ಹಿರಿಯರೇ ಮತ್ತು ಒಡನಾಡಿಗಳೇ, ನಾನು ಇವತ್ತಿನ ಸುದೀರ್ಘ ಭಾಷಣ ಸರಮಾಲೆಯ ಕಡೆ ಭಾಷಣಕಾರ ಅಂತ ಗೊತ್ತಿದೆ, ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ಸಂಕ್ಷಿಪ್ತವಾಗಿ ಮಾತಾಡ್ತೀನಿ. ಉಮಾಪತಿ ಸರ್ ಮಾತಾಡ್ತಾ ಈ ಮಾಧ್ಯಮಗಳ ಪತ್ರಿಕಾ ರಂಗದ ಪ್ರತಿನಿಧಿಯಾಗಿ ಅಥವಾ ಅದರ ಭಾಗವಾಗಿದ್ದವನಾಗಿ ಮಾತಾಡ್ತೀನಿ ಅಂತ ಹೇಳಿದ್ರು. 30 ವರ್ಷಕ್ಕೂ ಹೆಚ್ಚು ಕಾಲ ನಿಜವಾದ ಜರ್ನಲಿಸಮ್ ಮಾಡಿದವರಾಗಿ ಅವ್ರಿಗೆ ಅದನ್ನು ಹೇಳೋ, ಅದು ಸಹಜವಾಗಿ ಅವರು ಅದನ್ನು ಹೇಳಿದ್ದಾರೆ ಅಂತ ಅನಿಸುತ್ತೆ. ಆದರೆ ನಾನು ಮಾಧ್ಯಮ ರಂಗದ ಪ್ರತಿನಿಧಿ ಅಲ್ಲ, ನಾನೊಂದು ಮಾಧ್ಯಮ ಸಂಸ್ಥೆಯ ಭಾಗವಾಗಿ ಇದ್ದೀನಿ ಅನ್ನೋದು ನಿಜ. ಆದರೆ ನಾನು ನನ್ನನ್ನು ಆ್ಯಕ್ಟಿವಿಸ್ಟ್ ಅಂತ ಅಂದ್ಕೊಂಡಿದ್ದೀನಿ ಮತ್ತು ಈ ಮಾಧ್ಯಮದ ಕೆಲಸವನ್ನು ಕೂಡ ನಾನು ಆ್ಯಕ್ಟಿವಿಸ್ಟ್ ಆಗಿಯೇ ಮಾಡ್ತಾಯಿದ್ದೀನಿ. ಇದೊಂದು ಥರದಲ್ಲಿ ತುಂಬ ಜನ ಪತ್ರಕರ್ತರು ಆ್ಯಕ್ಟಿವಿಸ್ಟ್ ಆಗೋದು ಡೆರೋಗೇಟರಿಯಾಗಿ, ಅದನ್ನೊಂಥರ ಬೈಗುಳವಾಗಿ ತುಂಬ ಜನಕ್ಕೆ ಬಳಸ್ಯಾರೆ. ಗೌರಿ ಲಂಕೇಶರಿಗೆ ಆ ರೀತಿಯಲ್ಲಿ ತುಂಬ ಜನ ಹೇಳ್ತಾ ಇದ್ದಿದ್ದು ನಾನು ಕೇಳಿದ್ದೀನಿ, ಅವರು she is more a activist than a journalist ಅಂತ. ಆದರೆ ನಾನು ಇದು ಈ ಕಾಲದ ಅಗತ್ಯ ಅಂತ ನಾನು ಭಾವಿಸಿದ್ದೀನಿ. ಅಷ್ಟು ಮಾತ್ರ ಅಲ್ಲ, ಈ ನ್ಯೂಟ್ರಾಲಿಟಿ ಬಗ್ಗೆ ಏನು ಮಾತಾಡಲಾಗ್ತಿದೆ ಅದು ಒಂದು ಕೃತಕ ನ್ಯೂಟ್ರಾಲಿಟಿ, ಅದಕ್ಕೆ ಅರ್ಥ ಇಲ್ಲ ಅಂತ ನನಗನ್ಸುತ್ತೆ. ಅಂದರೆ ಮಾಧ್ಯಮಗಳು ನ್ಯೂಟ್ರಲ್ ಆಗಿರಬೇಕು, ಅವರು BJP ಮತ್ತು ಕಾಂಗ್ರೆಸ್ ಮಧ್ಯೆ ನ್ಯೂಟ್ರಲ್ ಆಗಿರಬೇಕು. ಅವರು ಒಂದು ಮೇಲ್ಜಾತಿಗಳ ಕಪಿಮುಷ್ಟಿಯಲ್ಲಿ ಅಥವಾ ಒಂದು ಜಾತಿಯ ಕಪಿಮುಷ್ಟಿಯಲ್ಲಿರೋ ಮಾಧ್ಯಮಗಳು ಮತ್ತು ಮೀಸಲಾತಿಯ ಕುರಿತಾಗಿ ಅಸಹನೆ ಹಬ್ಬಿಸ್ತಾ ಇರುವಂಥವರ ಪ್ರಾಪಗ್ಯಾಂಡದ ಮಧ್ಯೆ ನ್ಯೂಟ್ರಲ್ ಆಗಿರಬೇಕು ಅಂತ ಹೇಳೋದೇನಿದೆ, ಇದು ತಪ್ಪು ಅಂತ ನನಗನ್ಸುತ್ತೆ. ನಾವು ಸೈಡ್ಸ್ ತೊಗೋಬೇಕು ಅಂತ ನನಗನ್ಸುತ್ತೆ. ಈ ಮಾತು ಎಲೆಕ್ಷನ್ ಮುಗಿದ ಮೇಲೆ ಒಂದು 2 ತಿಂಗಳಾದಮೇಲೆ ಒಬ್ಬ ತುಂಬ ಹಿರಿಯ ಹೆಸರುವಾಸಿ ಪತ್ರಕರ್ತರೊಬ್ಬರ ಜೊತೆಗೆ ಮಾತಾಡಬೇಕಾದ್ರೆ ಈ ವಿಚಾರ ಬಂತು. ಸಮರ್ ಅಂತ ಅವ್ರ ಹೆಸರು ನಿಮ್ಗೆ ಭಾಳ ಜನ ಗೊತ್ತಿರುತ್ತೆ, ಸಮರ್ ಅರ್ಲಂಕರ್ ಅಂತ. ಆರ್ಟಿಕಲ್ 14 ಅನ್ನುವಂಥ ಒಂದು ವೆಬ್ ಮ್ಯಾಗ್ಝೀನ್ನ ಎಡಿಟ್ ಮಾಡ್ತಾರೆ. ಅವ್ರಿಗೆ ಈ ದಿನ .com ಗೊತ್ತಿತ್ತು. ನಾವೀಗ ಜ್ಯೋತಿಷ್ಯ ಹೇಳೋರಾಗಿ ಫೇಮಸ್ ಆಗಿಬಿಟ್ಟಿರೋದ್ರಿಂದ ಎಲೆಕ್ಷನ್ ಬಗ್ಗೆ ಜ್ಯೋತಿಷ್ಯ ನೋಡಿಬಿಟ್ಟಿದ್ರು. ನೋಡಿ, ಓ ಈ ದಿನ ಗೊತ್ತು, ನನಗೆ ಚೆನ್ನಾಗಿ ಗೊತ್ತು ಅಂತ ಎಲ್ಲ ಹೇಳಿದ್ರು. ಹೇಳಿದ್ಮೇಲೆ ಬಟ್ ಅವ್ರಿಗೆ ಜಾಸ್ತಿ ಗೊತ್ತಿರಲಿಲ್ಲ. ಅವ್ರಿಗೆ ನಾವು ಎಲೆಕ್ಷನ್ ರಿಸಲ್ಟ್ಸ್ ಪ್ರಿಡಿಕ್ಟ್ ಮಾಡಿದ್ವಿ ಸರಿಯಾಗಿ ಅಂತ ಮಾತ್ರ ಗೊತ್ತಿತ್ತು. ಈ ದಿನದ ಬಗ್ಗೆ ಇನ್ನೊಂದು ಸ್ವಲ್ಪ ಹೇಳ್ಬೋದಾ ಅಂತ ಕೇಳಿದ್ರು. ನಾನು ಹೇಳಿದೆ, ಇದು ಒಂದು ಆ್ಯಕ್ಟಿವಿಸ್ಟ್ ಮಾಧ್ಯಮ ಮತ್ತು we are biased media ಅಂತ ಹೇಳಿದೆ. ಆ ಚರ್ಚೆ ಮುಂದುವರೀತು 2-3 ಭೇಟಿನಲ್ಲಿ ಮುಂದುವರೆದು ಅವರು ನನಗೆ ಒಪ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಹೇಳಿದ್ರು. ಅಂದರೆ ನಾವು ಪಕ್ಷಪಾತಿ ಮಾಧ್ಯಮ ಅಂತ ಹೇಳೋದನ್ನು ನನ್ನ ಕೈಲಿ ಒಪ್ಕೊಳ್ಳೋಕ್ಕಾಗ್ತಿಲ್ಲ, ಮೀಡಿಯಾ ಆ ರೀತಿಯಲ್ಲಿ ಪಕ್ಷಪಾತಿ ಆಗಿರಬಾರ್ದು ಅಂತ ಅವರು ಬಲವಾಗಿ ಪ್ರತಿಪಾದಿಸಿದರು.
ನಾನು ಅವಾಗ ಅವ್ರಿಗೊಂದು ಪ್ರಶ್ನೆ ಕೇಳಿದೆ, ನೀವು ಒಂದು ಮಾಧ್ಯಮ ಸಂಸ್ಥೆಯಾಗಿ ಬಾಲ್ಯ ವಿವಾಹದ ವಿರುದ್ಧ ಒಂದು ಕ್ಯಾಂಪೇನ್ ತಗೊಳ್ತೀರಾ ಇಲ್ವಾ? ಹೌದು, ತಗೊಳ್ತೀವಿ. ನೀವು ಮರ್ಯಾದೆ ಹೆಸರಿನಲ್ಲಿ ಮಗನ್ನೋ ಮಗಳನ್ನೋ ಕೊಲ್ಲೋ ಅಂತ ಒಂದು ವಿದ್ಯಮಾನದ ವಿರುದ್ಧ ಕ್ಯಾಂಪೇನ್ ತಗೊಳ್ತೀರಾ ಇಲ್ವಾ? ಹೌದು, ನಾವು ಕ್ಯಾಂಪೇನ್ ತಗೊಳ್ತೀವಿ. ಒಂದು ವೇಳೆ ಸತಿ ಪದ್ಧತಿ ಇವತ್ತು ಇದ್ದರೆ ಅದ್ರ ವಿರುದ್ಧ ನೀವು ಕ್ಯಾಂಪೇನ್ ತಗೊಳ್ತೀರಾ ಇಲ್ವಾ? ತಗೊಳ್ತೀವಿ. ಮೆಟ್ರೋದಲ್ಲಿ ನನ್ನ ಪಕ್ಕ ಕೂತ್ಕೊಳ್ಳೋಂಥ ವ್ಯಕ್ತಿ ಮುಸ್ಲಿಮನಾಗಿ ಹುಟ್ಟಿರೋದ್ರಿಂದ ತನ್ನ ಜಾತಿ, ತನ್ನ ಹೆಸರನ್ನ ಮರೆಮಾಚ್ತಾ ಇದ್ದಾನಲ್ಲ, ಇದು ಗಂಭೀರವಾದ್ದು ಅಂತ ನಿಮ್ಗೆ ಅನ್ಸೋದಿಲ್ವಾ? ನೂರಾರು ವರ್ಷಗಳ ಸಂಘರ್ಷದ ಕಾರಣಕ್ಕಾಗಿ ದೇಶದಲ್ಲಿ ದಲಿತರು ಮತ್ತು ಶೋಷಿತ ಸಮುದಾಯಗಳು ಏನೋ ಒಂದು ಹಕ್ಕನ್ನು ಪಡ್ಕೊಳ್ತಿರೋ ಸಂದರ್ಭದಲ್ಲಿ ಒಂದು ಪ್ರತಿಕ್ರಾಂತಿ ನಡೀತಾ ಇದೆಯಲ್ವಾ, ಒಂದು ಜಿನೋಸೈಡ್ ಯಾವುದೋ ಒಂದು ರೀತಿಯಲ್ಲಿ ನಡೆಯೋದಕ್ಕೆ ತಯಾರಿ ನಡೀತಾ ಇದೆಯಲ್ವಾ, ಇದ್ರ ವಿರುದ್ಧ ಕ್ಯಾಂಪೇನ್ ಮಾಡೋದು ಹಂಗಿದ್ರೆ ಅದು ಒನ್ ಸೈಡೆಡ್ ಅಂತ ನಿಮ್ಗೆ ಯಾಕೆ ಅನ್ಸುತ್ತೆ? ನೀವು ಬಾಲ್ಯ ವಿವಾಹದ ವಿರುದ್ಧ ಕ್ಯಾಂಪೇನ್ ತಗೊಳ್ಳೋದು ಭಾಳ ಸರಿಯಾದ್ದು ಅಂತ ನೀವು ಭಾವಿಸ್ತಾ ಇದ್ದೀರಾ. ಆದರೆ ನಮ್ಮ ದೇಶದಲ್ಲಿ ಜರ್ಮನಿ ಥರದ ಜಿನೋಸೈಡ್ ನಡೆಯಲ್ಲ ಅಂತ ನನ್ನ ಅನಿಸಿಕೆ. ಆದರೆ ಒಂದು ನರಮೇಧಕ್ಕೆ ತಯಾರಿ ನಡೀತಾ ಇದೆ, ಮಣಿಪುರದಲ್ಲಿ ನರಮೇಧ ನಡೀತಾ ಇದೆ. ಇವತ್ತು ನೀವು ಸೈಡ್ ತಗೊಳ್ಳದೇ ಇದ್ರೆ ಹೆಂಗೆ ಅಂತ ಅವ್ರು ಕನ್ವಿನ್ಸ್ ಆದ್ರೋ ಇಲ್ಲೋ ಗೊತ್ತಿಲ್ಲ, ಆದರೆ ಅವ್ರ ಸುತ್ತ ಇದ್ದ ಉಳಿದ ಜರ್ನಲಿಸ್ಟರು ಕನ್ವಿನ್ಸ್ ಆದರು. ನನ್ನ ಪ್ರಕಾರ ಇದೊಂದು ಕೃತಕವಾದ ನ್ಯೂಟ್ರಾಲಿಟಿ. ಅಂದರೆ ಯಾರು ಮಾಧ್ಯಮ ಅಂತ ಮಾಧ್ಯಮದ ಕೆಲಸ ನಾವು ಮಾಡ್ತಾಯಿದ್ದೀವಿ, ನಾವು ಸೈಡ್ಸ್ ತೊಗೋಬಾರ್ದು, ನಾವು BJP ಮತ್ತು ಕಾಂಗ್ರೆಸ್ ಮಧ್ಯೆ ನ್ಯೂಟ್ರಲ್ ಆಗಿರಬೇಕು ಅಂತ ಹೇಳೋದು ಇದು ಕೃತಕವಾದ್ದು, ಅಸಂಗತವಾದ್ದು, ಹಿಂಗಿರಬಾರ್ದು, ನಾವು ಸೈಡ್ಸ್ ತೊಗೋಬೇಕು ಅಂತ ನನ್ನ ಅನಿಸಿಕೆ. ಒಂದು ವೇಳೆ ನಮಗೆ ಅದನ್ನು ಮಾಡೋಕ್ಕೆ ಧೈರ್ಯ ಸಾಲದು ಅಂತಂದರೆ ನಾವು ಕನಿಷ್ಠ ಕರ್ನಾಟಕದಲ್ಲಿ ಒಂದು ಧೀಮಂತ ಪತ್ರಿಕೋದ್ಯಮವನ್ನು ನಡೆಸಿದ ಲಂಕೇಶರು ಅಂತ ಸೈಡ್ಸ್ ತಗೊಂಡಿದ್ರು ಅಂತನಾದರೂ ಹೇಳಿ, ಯಾಕಂದರೆ ನಮ್ಮಲ್ಲಿ ತುಂಬ ಜನಕ್ಕೆ ಸ್ಮೃತಿಗಳ ಆಧಾರ ಬೇಕಾಗುತ್ತೆ. ಆದ್ದರಿಂದ ಲಂಕೇಶರು ಆ ಥರ ಸೈಡ್ ತಗೊಂಡ್ರು, ಪ್ರತಿ ಎಲೆಕ್ಷನಲ್ಲಿ ಅವ್ರು ಸೈಡ್ ತೊಗೊಂಡ್ರು, ಇಂಥವ್ರು ಗೆಲ್ಲಬೇಕು ಅಂತ ಬರೆದ್ರು ಮತ್ತು ಅಂಥವ್ರನ್ನ ಮುಖಪುಟದಲ್ಲಿ ಉದ್ದಕ್ಕೂ ಅವರು ಮತ್ತೆ ಮತ್ತೆ ಆಗ್ತಾ ಬಂದರು. ನಾವು ಅಂತ ಸೈಡ್ ತಗೋಬೇಕು, ಇಂಥ ನ್ಯೂಟ್ರಾಲಿಟಿ ಇರೋದಿಲ್ಲ ಅಂತ ನನಗನ್ಸುತ್ತೆ. ಇದನ್ನು ಹೇಳೋಕ್ಕೆ ಇನ್ನೊಂದು ಕಾರಣ ಇದೆ. ಲಂಕೇಶ್ರಿಂದನೇ ಶುರು ಮಾಡೋದಾದರೆ, ಲಂಕೇಶರು ಜಾಹೀರಾತಿಲ್ಲದ ಪತ್ರಿಕೆಯನ್ನು ನಡೆಸ್ತೀನಿ ಅಂತ ಹೊರಟವರು. ಆದರೆ ಇವತ್ತು ಆ ರೀತಿಯಾದಂಥ ಒಂದು ಸಂದರ್ಭ ಹುಟ್ಟದೇ ಇದ್ದರೆ, ಅಂದರೆ ಪತ್ರಿಕೆಗೆ, ಪ್ರಜಾವಾಣಿ ಥರದೊಂದು ಪತ್ರಿಕೆಗೆ ಪ್ರೊಡಕ್ಷನ್ ಕಾಸ್ಟು 30 ರೂಪಾಯಿ ಇದೆ. ಸೊ 30 ರೂಪಾಯಿ ಕೊಟ್ಟು ಎಲ್ಲಿ ತನಕ ನಮ್ಮ ಓದುಗರು ಒಂದು ಪತ್ರಿಕೆಯನ್ನು ಕೊಂಡ್ಕೊಳ್ಳಲ್ವೋ ಅಲ್ಲಿ ತನಕ ನಾವು ಪತ್ರಿಕೆಯನ್ನು ತೆಗಿಬಾರ್ದು ಅಂತ ಕನ್ನಡದ ನಾವೆಲ್ಲರೂ ಗೌರವಿಸ್ತಕ್ಕಂಥ ಒಬ್ಬರು ಹಿರಿಯ ಪತ್ರಕರ್ತರು ಹೇಳಿದರು ಒಂದು 5-6 ವರ್ಷದ ಕೆಳಗಡೆ. ಅದು ನಾವೊಂದು ಪತ್ರಿಕೆ ಪ್ರಯೋಗ ಮಾಡಬೇಕಾದಾಗ ಅವರು ಹೇಳಿದ ಮಾತದು ನಿಮಗೂ ಗೊತ್ತಿರುತ್ತೆ, ನೀವು ಆ ಮಾತು ಕೇಳಿರ್ತೀರಿ. ನನಗೆ ಅದು ಆಲೋಚನೆಗೆ ಹಚ್ತು, ಇದರಲ್ಲಿ ಒಂದೆಲ್ಲೋ ಲೋಪ ಇದೆ ಈ ಮಾತಿನಲ್ಲಿ ಅಂತ ನನಗನ್ನಿಸ್ತು. ಅಂದರೆ ಪ್ರಜಾವಾಣಿ ಪತ್ರಿಕೆಗೆ 30 ವರ್ಷ 30 ರೂಪಾಯಿ ಪ್ರೊಡಕ್ಷನ್ ಕಾಸ್ಟ್ ಆಗುತ್ತೆ, 32, 33, 34 ರೂಪಾಯಿ ಕೊಟ್ಟು ಕನ್ನಡದ ಓದುಗರು ಕೊಂಡ್ಕೊಳ್ಳೋ ತನಕ ಒಂದು ಹೊಸ ರೀತಿಯ ಪರ್ಯಾಯ ಪತ್ರಿಕೋದ್ಯಮ ಹುಟ್ಟಲ್ಲ ಅಂತ ಅದರ ಪ್ರತಿಪಾದನೆಯ ಹಿಂದಿರೋ ಅಂತ ಅರ್ಥ.
ನನ್ನ ಪ್ರಶ್ನೆ ಏನು ಅಂತಂದರೆ, 30 ರೂಪಾಯಿ ಬೆಲೆ ಬಾಳುವ ಪತ್ರಿಕೆಯನ್ನು 5 ರೂಪಾಯಿಗೆ ಓದುಗರು ಕೊಂಡ್ಕೊಳ್ತಾ ಇದ್ದಾರಲ್ವ, 5 ರೂಪಾಯಿ ಕೊಡೋರಿಗೆ ಪತ್ರಿಕೆಯ ಮಾಲೀಕ ಏನು ಮಾಡ್ತಾ ಇದ್ದಾನೆ? ಪತ್ರಿಕೆಯ ಮಾಲೀಕ ಸುದ್ದಿ ಮಾಡ್ತಾ ಇದ್ದಾನೆ. 25 ರೂಪಾಯಿ ಎಲ್ಲಿಂದ ಬರುತ್ತೆ? 25 ರೂಪಾಯಿ ಅಡ್ವರ್ಟೈಸರ್ಸಿಂದ ಬರುತ್ತೆ. ಅಡ್ವರ್ಟೈಸರ್ಸ್ಗೆ ಏನು ಮಾಡ್ತಾ ಇದ್ದಾನೆ? ಜಾಹೀರಾತು ಕೊಡೋರಿಗೆ ಪತ್ರಿಕೆ ಮಾಲೀಕ ಏನು ಮಾಡ್ತಾ ಇದ್ದಾನೆ? ಜಾಹೀರಾತುದಾರರಿಗೆ ಆತ ರೀಡರ್ಶಿಪ್ನ ಮಾರ್ತಾ ಇದ್ದಾನೆ, ರೀಡರ್ಶಿಪ್ನ ಮಾರ್ತಾ ಇದ್ದಾನೆ. ಅದು ಬರೀ ಆ ಪತ್ರಿಕೆಯ ಜಾಹೀರಾತಿನ ಪತ್ರಿಕೆಯ ಮೊದಲ ಪುಟದ ಸ್ಪೇಸ್ನಲ್ಲ, ಮೊದಲ ಪುಟದ ಸ್ಪೇಸು ವಿಜಯ ಕರ್ನಾಟಕದಲ್ಲಿ ಬೇರೆ, ಸಂಯುಕ್ತ ಕರ್ನಾಟಕದಲ್ಲಿ ಬೇರೆ, ಹೊಸದಿಗಂತದಲ್ಲಿ ಬೇರೆ ಅಲ್ವಾ? ಅದರ ರೀಡರ್ಶಿಪ್ ಏನಿದೆ, ಪ್ರೊಜೆಕ್ಟೆಡ್ ರೀಡರ್ಶಿಪ್ಪು, ಅದನ್ನು ಮಾರ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಓದುಗರನ್ನೇ ಮಾರ್ತಾ ಇದ್ದಾರೆ. ಇದನ್ನು ರೀಡರ್ಶಿಪ್ ಅಂತ ಪತ್ರಿಕೆಯಲ್ಲಿ ಕರೀಲಾಗುತ್ತೆ, TRP ಅಂತ ಟಿವಿನಲ್ಲಿ ಕರೀಲಾಗುತ್ತೆ, ಐಬಾಲ್ಸ್ ಅಂತ ಡಿಜಿಟಲ್ ಮೀಡಿಯಾದಲ್ಲಿ ಕರೀಲಾಗುತ್ತೆ. ಅಂದರೆ ನಮ್ಮನ್ನೇ ಮಾರಿ, ನಾವೊಂದು ಪತ್ರಿಕೆಯನ್ನು ಅಥವಾ ಟಿವಿಯನ್ನು ನೋಡೋದನ್ನು ಓದೋದನ್ನು ಏನಿದೆ ಅದನ್ನೇ ಮಾರಿ ನಮ್ಮ ವಿರುದ್ಧದ ಒಂದು ಅಭಿಪ್ರಾಯವನ್ನು ರೂಪಿಸುವಂಥ ಕೆಲಸ ನಡೀತಾ ಇದೆ. ಈಗ ಆ ರೀತಿ ಓದತಕ್ಕಂಥ, ಆ ರೀತಿ TV ನೋಡಬಲ್ಲಂಥ ಜನ ಯಾರಿದ್ದಾರೆ ಅವರೇ ಒಗ್ಗಟ್ಟಾಗಿ ಒಂದು ಮಾಧ್ಯಮ ಸಂಸ್ಥೆಯನ್ನು ಕಟ್ಟೋಕ್ಕೆ ಸಾಧ್ಯವಾ ಇಲ್ವಾ? ಇದು ಪ್ರಶ್ನೆ. ಅಂಥ ಒಂದು ಪ್ರಯೋಗವನ್ನು ಮಾಡಬೇಕು ಅಂತ ಹೊರಟ ತಂಡದ ಭಾಗವಾಗಿ ನಾನು ಒಂದು 3-4 ವಿಚಾರಗಳನ್ನ ನಿಮ್ಮ ಮುಂದೆ ಇಡಕ್ಕಿದೆ. ಸೊ ಅದರಲ್ಲಿ ಒಂದು ವಿಚಾರ ಈಗಾಗಲೇ ನಾನು ಹೇಳಿದ್ದೀನಿ, ನ್ಯೂಟ್ರಾಲಿಟಿ ಅನ್ನೋದು ನಾನ್ಸೆನ್ಸ್, ಅದು ಹಂಗಂತ ಒಂದಿಲ್ಲ, ಸುಳ್ಳು. ಒಂದು ನ್ಯೂಟ್ರಾಲಿಟಿ ಅಂತ ಅನ್ನೋದೊಂದು ಸುಳ್ಳು, ಇವತ್ತಂತೂ ದೊಡ್ಡ ಸುಳ್ಳು. ನಾವು ಸೈಡ್ಸ್ ತೊಗೋಬೇಕು. ಮತ್ತು ನೀವು ಕಾಂಗ್ರೆಸ್ನ ಜೊತೆ ಪರವಾಗಿ ಮಾತಾಡ್ತೀರಿ, ಅದು ಹೇಳ್ತೀರಿ, ಕಾಂಗ್ರೆಸ್ನ ನಾವು ಸಿಕ್ಕಾಪಟ್ಟೆ ಬೈದಿದ್ದೀವಿ. ಆದರೆ ನಾವು ಇವತ್ತಿನ ಸಂದರ್ಭದಲ್ಲಿ ಈ ದೇಶದಲ್ಲಿ ಡೆಮಾಕ್ರಸಿಯ ಉಳಿವಿಗಾಗಿ, ಕನಿಷ್ಠ ಮಾನವೀಯತೆ ಉಳಿವಿಗಾಗಿ ಯಾರ ಜೊತೆಗೆ ಮೈತ್ರಿ ಮಾಡಿಕೊಳ್ಳಬೇಕು ಅದನ್ನು ತಡೆದು ಈ ದೇಶದಲ್ಲಿ ಡೆಮಾಕ್ರಸಿಯ ಉಳಿವಿಗಾಗಿನ ಸಂಘರ್ಷವನ್ನು ದುರ್ಬಲಗೊಳಿಸುವ ವಾದಗಳಿಗೆ ನಾವು ಸೊಪ್ಪಾಕಬಾರ್ದು, ನಾವು ಹಾಕಬಾರ್ದು ಅಂತ ನನಗನ್ಸುತ್ತೆ. ನಾವು ಕ್ಲಿಯರ್ ಕಟ್ ಸ್ಟ್ಯಾಂಡ್ ತೊಗೋಬೇಕು. ಸೊ ಇದು ಮೊದಲನೇ ವಿಚಾರ. ಯಾಕೆ ಅಂತಂದರೆ ಇಡೀ ಮಾಧ್ಯಮ ಯಂತ್ರಾಂಗವನ್ನು ಇವತ್ತು, ಇದು ಮಾಧ್ಯಮ ಯಂತ್ರಾಂಗ ಅಂದರೆ ಬರೀ TV channel ಅಲ್ಲ, ಮಾಧ್ಯಮ ಅಥವಾ ಪತ್ರಿಕೆಗಳಲ್ಲ. ಮಾಧ್ಯಮ ಯಂತ್ರಾಂಗ ಅಂತಂದರೆ ಕೊಲೆಗಳಿಗೆ ಸಮರ್ಥನೆಯನ್ನು ಒದಗಿಸ್ತಕ್ಕಂಥ ಒಂದು ಬೃಹತ್ ಮೆಷಿನರಿ. ಅದು ಬರೀ ವಾಟ್ಸ್ಯಾಪ್ ಮೂಲಕ ಮಾತ್ರ ಆಳ್ವಿಕೆ ಮಾಡ್ತಾ ಇಲ್ಲ, TV ಚಾನಲ್ಗಳಲ್ಲಿ ಕೂತವರು ಅಬ್ಬರಿಸ್ತಾ ಇದ್ದಾರಲ್ಲ, ಇಡೀ ದೇಶವನ್ನು ನಾವು ಪ್ರತಿನಿಧಿಸ್ತೀವಿ ಅಂತ. ಇದು ಒಂದು ಮರ್ಸಿನರೀಸ್, ಇವರು ಕ್ರಿಮಿನಲ್ಸ್ ಅಲ್ಲಿ ಕೂತಿದ್ದಾರೆ ಅಂತ ಹೇಳೋಕ್ಕೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ. ಇದು ನಮ್ಮ ದೇಶದಲ್ಲಿ ನಾವು ನೋಡಿದ್ದೀವಿ. ನಾನು ಈ ಉದಾಹರಣೆಯನ್ನು ಕರ್ನಾಟಕದ ಉದ್ದಗಲಕ್ಕೂ ಮೀಡಿಯಾ ವಾಲಂಟಿಯರ್ಸ್ನ, ಸಿಟಿಸನ್ ಜರ್ನಲಿಸ್ಟನ್ನು ಟ್ರೈನ್ ಮಾಡುವ ತರಬೇತಿ ಶಿಬಿರಗಳಲ್ಲಿ ನಾನು ಹೇಳಿದ್ದೀನಿ. 50 ಜನ ಅಥವಾ 500 ಜನ ಒಂದು DC ಕಚೇರಿ ಮುಂದೆ ರೈತರು ಬಂದು ಧರಣಿ ಕೂತರೆ, ದಲಿತ ಸಮುದಾಯಕ್ಕೆ ಸೇರಿದವರು ಬಂದು ಧರಣಿ ಕೂತರೆ, ಅದನ್ನು 50,000 ಜನಕ್ಕೆ ಅಥವಾ 5 ಲಕ್ಷ ಜನಕ್ಕೆ ತೋರಿಸ್ತಕ್ಕಂಥ ಕೆಲಸವನ್ನು ಮಾಧ್ಯಮ ಮಾಡಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವಿ.
ಆದರೆ ದೆಹಲಿ ಸುತ್ತ 50,000 ಜನ, ಕೆಲವು ದಿನಗಳಲ್ಲಿ ಲಕ್ಷಾಂತರ ಜನ ಬಂದು ಡೆಲ್ಲಿ ಸುತ್ತ ಆ ಕೊರೆಯುವ ಚಳಿಯಲ್ಲಿ ಮತ್ತು ಉರಿಯುವ ಬಿಸಿಲಿನಲ್ಲಿ ಕೂತಾಗ ಅದನ್ನು ಈ ದೇಶದ ಕೋಟ್ಯಾನುಕೋಟಿ ಜನರಿಗೆ ತೋರಿಸೋ ಕೆಲಸ ಮಾಡಿಲ್ಲ ಇವರು. ಬದಲಿಗೆ ಅವ್ರ ಮೇಲೆ ಟ್ಯಾಂಕರ್ ಹತ್ತಿಸ್ಬೇಕು ಅಂತ ಹೇಳಿದವನು ಅವ್ರು ಮರ್ಸಿನರೀಸು, ಅವರು ಸುಪಾರಿ ಕಿಲ್ಲರ್ಸ್ ಅಂತ ಹೇಳೋಕ್ಕೆ ನಮ್ಗೆ ಯಾಕೆ ಹಿಂಜರಿಕೆ ಅಂತ ನಂಗೆ ಗೊತ್ತಾಗಲ್ಲ. ನಾವು ಒಂದು ರೀತಿಯಲ್ಲಿ ಅದನ್ನು ಅದೊಂಥರ ಮಾಧ್ಯಮ, ನಮ್ಮದೊಂಥರ ಮಾಧ್ಯಮ, ಮತ್ತು ಇಲ್ಲಿ ಎಡಬಲ ಅಂತ ಒಂದು ರೀತಿಯಲ್ಲಿ ಬೈನರೀಸ್ ಇವೆ ಅಂತ ಮೊನ್ನೆ ಯಾರೋ ಒಂದು ಹಿಂದೂನಲ್ಲಿ ಒಂದು ಆರ್ಟಿಕಲ್ ಬರೆದಿದ್ರು. ಇದು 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 ತಪ್ಪು ಅಂತ ನನಗನ್ಸುತ್ತೆ, ಸುಳ್ಳಿದು, ಹಿಂಗಿಲ್ಲ. ಹಾಗಾಗಿ ಇಲ್ಲಿ ನಾವು ಸ್ಪಷ್ಟವಾದಂಥ ನಿಲುವನ್ನು ತೆಗೆದುಕೋಬೇಕು. ಈ ನ್ಯೂಟ್ರಾಲಿಟಿಗೆ ಅರ್ಥ ಇಲ್ಲ ಅನ್ನೋದು ನಂದು ಮೊದಲನೇದು. ಮತ್ತು ಈ ಸಂದರ್ಭದಲ್ಲಿ ನಾವು ನಮ್ಮ ಅಲೈಸ್ ಯಾರು ಅಂತ ಹುಡುಕೊಳ್ಬೇಕು. ಬೇಷರತ್ತಾಗಿ ನಾವು ಅಲೈಸ್ ಜೊತೆಗಿರಬೇಕಿಲ್ಲ. ಕಾಂಗ್ರೆಸ್ ಇರಲಿ ಅಥವಾ ಮತ್ತೊಬ್ಬರು ಯಾರು ಇರಲಿ, ನಾವು ಬೇಷರತ್ತಾಗಿ ಇರಬೇಕಿಲ್ಲ. ಆದರೆ ನಮ್ಮ ಅಲೈಸ್ ಯಾರು, ನಮ್ಮ ಮೈತ್ರಿಕೂಟ ಯಾರು ಅನ್ನೋದ್ರ ಬಗ್ಗೆ ನಮಗೆ ಖಚಿತತೆ ಇರಬೇಕು. ಎರಡನೇದು, ಸಾಮಾಜಿಕ ಜಾಲತಾಣಗಳ ಮುಖಾಂತರ ನಾವು ಕ್ರಾಂತಿಯನ್ನು ಮಾಡ್ಬೋದು ಅನ್ನುವಂಥ ವಿಚಾರ. ಇದು ವಾಸ್ತವ ಅಲ್ಲ ಅಂತ ಅನ್ಸುತ್ತೆ. ಸಾಮಾಜಿಕ ಜಾಲತಾಣಗಳ ಪ್ಲ್ಯಾಟ್ಫಾರ್ಮ್ಸ್ ಏನಿದೆ ಅವು ದೊಡ್ಡ ಮಾರ್ಕೆಟ್, ಅದು ಫೇಸ್ಬುಕ್ ಸೇರಿದಂತೆ ಭಾಳ ದೊಡ್ಡ ಮಾರ್ಕೆಟು. ನಾವು ಅದು ಅಷ್ಟನ್ನೇ ನಂಬ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಸಾಮಾಜಿಕ ನೆಟ್ವರ್ಕ್ ಮುಖಾಂತರ ನಾವು ಸಾಮಾಜಿಕ ಜಾಲತಾಣಗಳ ನೆಟ್ವರ್ಕನ್ನೂ ಕಟ್ಟಿಕೊಂಡ್ರೆ ಆಗ ಅದು ಒಂದು ಬಲಾಢ್ಯವಾದಂಥ ಶಕ್ತಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಬೇಸಿಕಲಿ ನಮಗೆ ಇಡೀ ರಾಜ್ಯದಲ್ಲಿ 25,000 ಜನರನ್ನ ನಾವು ನಮ್ಮ ನೆಟ್ವರ್ಕಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆದರೆ, ಅವ್ರನ್ನ ವಾಟ್ಸಾಪ್ ಕನೆಕ್ಟ್ ಮಾಡೋಕ್ಕೆ ಸಾಧ್ಯ ಆದರೆ, ನೀವು ಫೇಸ್ಬುಕ್ಕು ಮತ್ತು ಟ್ವಿಟ್ಟರಲ್ಲಿ ಒಂದು ಟ್ರೆಂಡನ್ನು, ರಿಯಲ್ ಟ್ರೆಂಡನ್ನ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಆದರೆ ಅದು ಪ್ರತಿಧ್ವನಿಸುತ್ತೆ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ. ಹಾಗಾಗಿ ಇವತ್ತಿಗೂ ಕೂಡ ಸಾಮಾಜಿಕ ನೆಟ್ವರ್ಕೇ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಸಾಮಾಜಿಕ ನೆಟ್ವರ್ಕ್ ನಮ್ಗೆ ಇರೋದಾದರೆ ನಮಗೆ ಸಾಮಾಜಿಕ ಜಾಲತಾಣಗಳ ನೆಟ್ವರ್ಕು ಕೆಲಸಕ್ಕೆ ಬರುತ್ತೆ. ಇಲ್ಲದೇ ಇದ್ದರೆ ಮಾರ್ಕೆಟ್ ಆಗಿರುವಂಥ social media is no more social ಅನ್ನೋ ಕಾರಣಕ್ಕಾಗಿ. ನಾಲ್ಕನೇದು ಈ ಫ್ಯಾಕ್ಟ್ ಚೆಕ್ನ ಸರ್ಕಸ್ಸು. ಈ ಫ್ಯಾಕ್ಟ್ ಚೆಕ್ ಮಾಡೋದು ಏನಿದೆ ನಿರಂತರವಾಗಿ ಅದರಿಂದ ನಾವು ಬದಲಾವಣೆ ತರ್ಬೋದು ಅಂತ ಇದೊಂದು ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಅಂದರೆ ನಾವು ಒಂದು 30 ಸುಳ್ಳು ಹೇಳ್ತಾರೆ, ನಾವೊಂದು 5 ಫ್ಯಾಕ್ಟ್ ಚೆಕ್ ಮಾಡ್ತೀವಿ. ಮತ್ತು ನಾವು 5 ಫ್ಯಾಕ್ಟ್ ಚೆಕ್ ಮಾಡೋಷ್ಟರೊಳಗಡೆ ಅವ್ರು 50 ಸುಳ್ಳು ಹೇಳ್ತಾರೆ. ಆವಾಗ ನಾವು ಇನ್ನೊಂದು 20 ಫ್ಯಾಕ್ಟ್ ಚೆಕ್ ಮಾಡ್ತೀವಿ. ಸೊ ಈ ಸರ್ಕಸ್ ಇದು ಕೊನೆಗೊಳ್ಳೋದಿಲ್ಲ. ನಾವು ಫೇಕ್ ನ್ಯೂಸ್ನ ಫ್ಯಾಕ್ಟ್ರಿಗಳ ಬುಡಕ್ಕೆ ನಾವು ಕೈ ಹಾಕದೇ ಇದ್ದರೆ, ನೇರ ನೇರ ಅವ್ರನ್ನ ಎದುರುಗೊಳ್ಳದೇ ಇದ್ದರೆ, ಅವ್ರಿಗೆ ಅಜೆಂಡಾ ನಾವು ಸೆಟ್ ಮಾಡದೇ ಇದ್ದರೆ ಇದನ್ನು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ನಮಗೆ ಮಾಡೋಕ್ಕೆ ಸಾಧ್ಯ ಆಗಬೇಕು ಅಂತ. ಇದನ್ನು ನಾನು ಇಷ್ಟು ಗಟ್ಟಿಯಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದನ್ನು ಇವತ್ತು ಮುಖ್ಯವಾಹಿನಿ ಅಂತ ಕರೀಲಾಗ್ತಿದೆಯೋ ಅದನ್ನು ಅಮಾನ್ಯಗೊಳಿಸುವ ಕೆಲಸವನ್ನು ನಾವೆಲ್ಲರೂ ನೇರ ನೇರ ಮಾಡಬೇಕು. We should call out names. ಅಲ್ಲಿ ಕೂತಿರುವವರ ಜಾತಿಯನ್ನು ನಾವು ಎತ್ತಿಡಿದು ಮಾತಾಡಬೇಕು ಮತ್ತು ಅವರೆಲ್ಲರೂ ಯಾವ ಒಂದು ಉಪಜಾತಿಗೆ ಸೇರಿದ್ದಾರೆ ಅದನ್ನು ಎತ್ತಿಡಿದು ನಾವು ಮಾತಾಡಬೇಕು. We should name them and shame them ಅಂತ ನನ್ನ ಅನಿಸಿಕೆ.
ಯಾಕೆ ಇದ್ರ ಬಗ್ಗೆ ಇಷ್ಟು ಹಿಂಜರಿಕೆ ಇದೆ? TV ಚಾನಲಲ್ಲಿ ಕೂತಿರುವಂಥವರು ಅವರು ಈ ದೇಶದಲ್ಲಿ ನೂರಾರು ವರ್ಷಗಳ ಸಂಘರ್ಷದಿಂದ ಶೋಷಿತ ಸಮುದಾಯಗಳು ಪಡೆದುಕೊಂಡಿರುವಂಥ ಹಕ್ಕನ್ನು ಅಪಹಾಸ್ಯ ಮಾಡ್ತಾ ಇದ್ದಾರೆ. ಅವರನ್ನು ಹೆಸರಿಟ್ಟು ಕರೆಯೋದಕ್ಕೆ ನಮ್ಗೆ ಯಾಕೆ ಹಿಂಜರಿಕೆ? ನಾವು ಇದನ್ನು ಅಮಾನ್ಯಗೊಳಿಸಬೇಕು. ಈ TV ಚಾನಲ್ಗಳಲ್ಲಿ ಕೂತಿರ್ತಕ್ಕಂಥ ಇಂತಿಂಥವ್ರು, ಈ ಪತ್ರಿಕೆಗಳನ್ನ ನಡೆಸ್ತಿರ್ತಕ್ಕಂಥ ಇಂತಿಂಥವ್ರು, ಇಂಥವರ ಕೊಲೆ ಹತ್ಯೆಗೆ ಬೇಕಾಗಿರುವಂಥ ಒಂದು ಮಾನ್ಯತೆಯನ್ನು ರೂಪಿಸಿರ್ತಕ್ಕಂಥವ್ರು ಯಾರಿದ್ದಾರೆ, ಇವರು ಪತ್ರಕರ್ತರಲ್ಲ ಅಂತ ನಾವು ಹೇಳಬೇಕು. ನಿಮ್ಗೆ ಒಂದು ವೇಳೆ ಡೌಟ್ ಇದ್ದರೆ, ಅವರು ಕ್ರಿಮಿನಲ್ಗಳಂತ ಹೇಳೋಕ್ಕೆ ನಿಮ್ಗೆ ಡೌಟ್ ಇದ್ದರೆ, ಕನ್ನಡದ ಇಬ್ಬರು ಧೀಮಂತ ವ್ಯಕ್ತಿಗಳ ಕೊಲೆಯ ಕೇಸಿನ ಚಾರ್ಜ್ ಶೀಟ್ನಲ್ಲಿ ಕನ್ನಡದ ಪತ್ರಿಕೋದ್ಯಮಿಗಳ ಹೆಸರಿದೆ. ಗೌರಿ ಲಂಕೇಶರ ಚಾರ್ಜ್ ಶೀಟ್ನಲ್ಲಿ ಮತ್ತು MM ಕಲಬುರ್ಗಿಯವರ ಕೊಲೆಯ ಕೇಸಿನ ಚಾರ್ಜ್ ಶೀಟ್ನಲ್ಲಿ ಕನ್ನಡದ ಈ TV ಚಾನಲ್ಗಳ ಸಂಪಾದಕರ ಹೆಸರುಗಳಿವೆ. ಯಾಕಂದರೆ ನಮ್ಗೆ ಗೊತ್ತಿದೆ, ಕಲಬುರ್ಗಿಯವರನ್ನು ಅವರ ಆಡಿರದ ಮಾತಿಗೆ ಅವರನ್ನು ಕ್ಷಮಾಪಣೆ ಕೇಳಿಸಲಾಯಿತು ಮತ್ತು ಕ್ಷಮಾಪಣೆ ಕೇಳಿದ ಆ ಒಂದು TV ಆ ವಿಡಿಯೋ ಕ್ಲಿಪ್ಪು ಕೊಲೆಗಡುಕನ ಮೊಬೈಲ್ನಲ್ಲಿತ್ತು, ಪೊಲೀಸರ ಚಾರ್ಜ್ ಶೀಟಲ್ಲಿದೆ. ಗೌರಿ ಲಂಕೇಶ್ ಅವರು ಮಂಗಳೂರಿನಲ್ಲಿ ಆಡಿದ ಭಾಷಣದ ತುಣುಕನ್ನು ಯಾವುದೋ ಒಂದು ಯೂಟ್ಯೂಬ್ನಲ್ಲಿ ಒಬ್ಬ ಹಾಕಿದ ಮತ್ತು ಅದು ಗೌರಿ ಲಂಕೇಶರ ಕೊಂದ ಪರಶುರಾಮ ವಾಗ್ಮೋರೆ ಮತ್ತು ಎಲ್ಲ ಕಾನ್ಸ್ಪಿರೇಟರ್ಸ್ ಮೊಬೈಲಲ್ಲಿ ಪೊಲೀಸರು ಆ ವಿಡಿಯೋ ತುಣುಕನ್ನು ನೋಡಿದ್ದಾರೆ ಮತ್ತು ಅದು ಚಾರ್ಜ್ ಶೀಟಲ್ಲಿ ದಾಖಲಾಗಿದೆ. ದಯವಿಟ್ಟು ಆ ಚಾರ್ಜ್ ಶೀಟ್ ನೋಡಿರೋರು ನೀವು ಕೇಳ್ಬೋದು ಅದನ್ನು. ಅಂದರೆ ಇವರು ಕೊಲೆಗಳಿಗೆ ಮಾನ್ಯತೆ ರೂಪಿಸ್ತಿರ್ಬೇಕಾದ್ರೆ ನಾವು ಇವರನ್ನು ಅಮಾನ್ಯಗೊಳಿಸೋದಕ್ಕೆ ಯಾಕೆ ಹಿಂಜರಿಬೇಕಿದೆ? ಇದು ಅಮಾನ್ಯಗೊಳಿಸಬೇಕು. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಂದು ಬೇರೆ ರೀತಿಯ ಮುಖ್ಯವಾಹಿನಿಯನ್ನು ನಿರ್ಮಾಣ ಮಾಡೋದಕ್ಕೆ ನಾವು ಪ್ರಯತ್ನ ಪಡಬೇಕು ಅಂತ ಅನಿಸುತ್ತೆ. ಹಾಗಾಗಿನೇ ನನ್ನ ಕಟ್ಟಕಡೆಯ ಮಾತು, ಹೊಸ ಕಾಲದ ಮಾಧ್ಯಮ ಅದು ಹೊಸ ಕಾಲದ ಆಂದೋಲನವಾಗಿರುತ್ತೆ, ಅದು ಸೈಡ್ಸ್ ತಗೋಬೇಕು. ಕರ್ನಾಟಕದಲ್ಲಿ 2023 ಚುನಾವಣೆ ನಂತರದಲ್ಲಿ ಅಂತಹ ಒಂದು ಅಗ್ರೆಸಿವ್ ಆಗಿರುವಂಥ, ಪ್ರೊಯಾಕ್ಟಿವ್ ಆಗಿರುವಂಥ ಒಂದು ಮಾಧ್ಯಮ ಆಂದೋಲನ, ಜನಾಂದೋಲನ ರೂಪುಗೊಳ್ಳಬೇಕಾಗಿತ್ತು. ಹಲವಾರು ಕಾರಣಕ್ಕಾಗಿ ಅದಾಗಿಲ್ಲ. ಒಂದು ರೀತಿಯಲ್ಲಿ ತಣ್ಣಗೆ ತುಂಬ ಹೊಟ್ಟೆ ತುಂಬ ಉಂಡ ಹೆಬ್ಬಾವಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷವು ಮತ್ತು ನಮ್ಮಂಥ ತುಂಬ ಜನ ಕೂಡ ಸುಮ್ಮನೆ ಇದೀವೇನೋ ಅಂತ ನನಗೆ ಅನಿಸಿದ್ರಿಂದಾಗಿ ಇದನ್ನು ನಾನು ಹೇಳ್ತಾ ಇದ್ದೀನಿ. ಇದು ನಾವು ಸ್ಪಷ್ಟವಾಗಿ ನಿಲುವು ತೆಗೆದುಕೊಳ್ಳಬೇಕಾಗಿರುವಂಥ ಕಾಲ. ಕರ್ನಾಟಕದ ಸಮಾಜ ಅದು ಕೇರಳ ಅಥವಾ ತಮಿಳುನಾಡಿನ ಸಮಾಜ ರೀತಿಯಲ್ಲಿ ಇವತ್ತು ಈ ದೇಶದ ಡೆಮಾಕ್ರಸಿಯನ್ನು, ಗಣರಾಜ್ಯವನ್ನು ನುಂಗಿ ಹಾಕ್ತಾ ಇರತಕ್ಕಂಥ ಸಿದ್ಧಾಂತದ ವಿರುದ್ಧ ಇಲ್ಲ. ಕೇರಳ ಮತ್ತು ತಮಿಳುನಾಡಲ್ಲೂ ಕೂಡ ಬಲಪಂಥೀಯ ಸಿದ್ಧಾಂತದ ಬೇಸ್ ಬೆಳೀತಾ ಇದೆ, BJP RSSನ ಸಿದ್ಧಾಂತದ ಬೇಸ್ ಬೆಳೀತಾ ಇದ್ದರೂ ಕೂಡ ಇಡೀ ಸಮಾಜ ಅದರ ವಿರುದ್ಧ ನಿಂತಿದೆ. ಕರ್ನಾಟಕದ ಸಮಾಜಕ್ಕೆ ಆ ಶಕ್ತಿ ಇದೆ. ಆದರೆ ಇದಕ್ಕೆ ನಾವು ಈ ಕೃತಕ ನ್ಯೂಟ್ರಾಲಿಟಿಯ ಈ ಏನು ತಪ್ಪಾದ ಮೋಸದ ಒಂದು ಟ್ರ್ಯಾಪ್ ಏನಿದೆ ಅದರಿಂದ ನಾವು ಹೊರಗೆ ಬರಬೇಕು. ನಾವು ಸ್ಪಷ್ಟವಾಗಿ ಹೆಸರನ್ನಿಟ್ಟು ಕರಿಬೇಕು. ಹೆಸರಿಟ್ಟು ಕರೆದರೆ, ಕರೀದೇ ಇದ್ದರೆ 90ರ ದಶಕದ ನಂತರದಲ್ಲಿ ಕರ್ನಾಟಕದಲ್ಲಿ ಹುಟ್ಟಬೇಕಾಗಿರುವಂಥ ಹೊಸ ಬಗೆಯ ಮಾಧ್ಯಮ ಹುಟ್ಟೋದಿಲ್ಲ. ಸೋಷಿಯಲ್ ಮೀಡಿಯಾ ನಮ್ಗೆ ಸಿಕ್ಕಿದ್ರೂ ಹುಟ್ಟೋದಿಲ್ಲ, ಮತ್ತು ಒಂದು ಇರೋದರಲ್ಲಿ ಬೆಟರ್ ಆಗಿರೋ ಸರ್ಕಾರ ಬಂದರೂ ಕೂಡ ಅಂಥದ್ದು ಹುಟ್ಟೋದಿಲ್ಲ ಅಂತ ನನಗನ್ಸುತ್ತೆ. ಇವತ್ತು ಈ ಕಮ್ಮಟದಲ್ಲಿ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಬಂದಿರುವಂಥ ಹಲವಾರು ಜನ ಯುವಜನರಿದ್ದಾರೆ ಮತ್ತು ಭಾಳ ಹಿರಿಯರಿದ್ದಾರೆ. ಸೊ ಅವ್ರ ಎದುರುಗಡೆ ಇದನ್ನು ನನಗೆ ಹೇಳಬೇಕಂತ ಅನಿಸಿತ್ತು. ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸರ್, ಬೆಳಗ್ಗೆ ಒಂದು ವಿಚಾರಗೋಷ್ಠಿ ನಡೀಬೇಕಾದ್ರೆ ಅದು ರವಿ ಕುಮಾರ್ ಸರ್ ಅಂತ ಗೊತ್ತಾಗ್ತಿಲ್ಲ, ನಾಗಮೋಹನ್ ಸರ್ ಅಂತ ಗೊತ್ತಿಲ್ಲ, ನಿಮ್ಮ ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ಅಂದರೆ ನೀವು ಚುನಾವಣಾ ಪೂರ್ವ ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಯುವ ಜನರಲ್ಲಿ ಮುಸಲ್ಮಾನರ ಬಗ್ಗೆ ದ್ವೇಷ ಇಲ್ಲ ಅನ್ನೋದು ಕಂಡು ಬಂದಿದೆ ಅನ್ನೋದು, ಮತ್ತು ಮಹಿಳೆಯರಲ್ಲೂ ಕೂಡ ಇರಲಿಲ್ಲ ಅಂತ, ಅದು ನಿಮ್ಮ ಬಾಯಲ್ಲೇ ಕೇಳಬೇಕು ಅನ್ನುವಂಥದ್ದು. ಮತ್ತು ನಿಮಗೆ ಆ ಸಂದರ್ಭದಲ್ಲಿ ನೀವು ಕಂಡುಕೊಂಡಂತಹ ಸತ್ಯಗಳು, ಹೊಸ ಹೊಸ ವಿಚಾರಗಳು ನಿಮ್ಮ ಗಮನಕ್ಕೆ ಬಂದಿರುತ್ತೆ, ಹಂಚ್ಕೊಳ್ಳೇಬೇಕು ಅಂತ ಏನಾದರೂ ಇದ್ದರೆ ದಯವಿಟ್ಟು ಒಂದೆರಡು ಮಾತುಗಳು ಹಂಚ್ಕೋಬೇಕು ಅಂತ ಕೇಳ್ತೀನಿ.
ಕರ್ನಾಟಕದಲ್ಲಿ ಇದು ನಾವು ಒಂದಲ್ಲ, ರಿಪೀಟೆಡ್ ಆಗಿ ಮಾಡಿರುವಂಥ ಸ್ಟಡೀಲಿ ಬಂದಿರೋ ಫೈಂಡಿಂಗ್ಸು 18ರಿಂದ 25 ವಯಸ್ಸಿನ ಯೂತ್ ಇವರಲ್ಲಿ ಮುಸ್ಲಿಂ ದ್ವೇಷ ಕಡಿಮೆ ಇದೆ, ಮಹಿಳೆಯರಲ್ಲಿ ಮುಸ್ಲಿಂ ದ್ವೇಷ ಕಡಿಮೆ ಇದೆ, SC ಪುರುಷರು ಮತ್ತು ಮಹಿಳೆಯರಲ್ಲಿ ಇದು ಕಡಿಮೆ ಇದೆ. ಇದಿಷ್ಟು ಒಳ್ಳೆಯದು. ಇನ್ನು ಕೆಲವಷ್ಟು ಒಳ್ಳೇದಲ್ಲದೆ ಇರೋದು ಇದೆ, ಬಟ್ ಅದನ್ನು ಹೇಳಿದ್ರೆ ಸ್ವಲ್ಪ ಸಾರ್ವಜನಿಕ ಸಭೆಯಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಅದನ್ನು ನಾವು ಅಂದರೆ ಉಳಿದ ಸಮುದಾಯಗಳು ಯಾವ್ಯಾವ ಇವೆ ಇದಲ್ಲದೆ ಅದರಲ್ಲಿ ಕೆಲವು ನಮಗೆ ಗಾಬರಿ ಆಗುವಂಥ ಅಂಶಗಳು ಕೂಡ ಇವೆ. ಸೊ ಒಳ್ಳೆಯದು ಈ ರೀತಿಯಲ್ಲಿದೆ. ಅಂದರೆ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆಗಲೇ ಇನ್ನೊಬ್ರು ಯಾರೋ ಅದನ್ನು ಹೇಳಿದ್ರು ಅನ್ಸುತ್ತೆ, ಎಲ್ಲ ಕೆಟ್ಟೋಗ್ಬಿಟ್ಟಿದೆ ಅನ್ನೋದು ಕೂಡ ವಾಸ್ತವ ಅಲ್ಲ. ಬಹುಶಃ ಉಗ್ರನರಸಿಂಹೇಗೌಡರು ಹೇಳಿದ್ದು ಅಂತ ಕಾಣುತ್ತೆ. ಅಂದರೆ ಕರ್ನಾಟಕದಲ್ಲಿ BJಪಿಯನ್ನು ಇಷ್ಟು ಹೀನಾಯವಾಗಿ ಕರ್ನಾಟಕ ಜನ ಸೋಲ್ಸಿದ್ರಲ್ವ, ಅದು ಈ ಮಾಧ್ಯಮಗಳ ಹೊರತಾಗಿ ನಡೆದದ್ದು. ಇದನ್ನು ಕೃಷ್ಣ ಪ್ರಸಾದ್ ಅವರು ಪ್ರಜಾವಾಣಿಯಲ್ಲಿ ಬರೆದರು. ಈ ಮಾಧ್ಯಮಗಳು ಇಷ್ಟು ಒನ್ ಸೈಡೆಡ್ ಕ್ಯಾಂಪೇನ್ ಮಾಡಿದ ಮೇಲೂ ಕೂಡ ಅದ್ರ ವಿರುದ್ಧ ಕರ್ನಾಟಕ ಜನ ನಿಂತ್ರಲ್ವ, ಅದು ಎಲ್ಲಿಂದ ಆಗಿದ್ದು? ಜನಸಾಮಾನ್ಯರ ಒಂದು ವಿವೇಕ ಇವತ್ತು ಕೂಡ ಜೀವಂತವಾಗಿದೆ ಅಂತ. ಅದಕ್ಕೆ ನಮ್ಮ ಸ್ನೇಹಿತರಾಗಲೇ ಕೇಳಿದ ಪ್ರಶ್ನೆಗೆ ಹೇಳ್ಬೋದಾದ್ರೆ, ನಮ್ಮ ಮಧ್ಯೆ ಒಂದು ನೆಟ್ವರ್ಕ್ ಆಗಬೇಕಿದೆ, ಶೋಷಿತ ಸಮುದಾಯಗಳ ಮಧ್ಯೆ ನೆಟ್ವರ್ಕ್ ಬಲಗೊಳ್ಳಬೇಕಿದೆ. ಬೇರೆ ಬೇರೆ ಕಾರಣಕ್ಕೆ ಅದು ಛಿದ್ರಗೊಳ್ತಾ ಇದೆ. ಕೆಲವು ಸರಿ ತುಂಬ ಸಣ್ಣ ಸಣ್ಣ ಟ್ರಿವಿಯಲ್ ಇಶ್ಯೂಸ್ ಮೇಲೆ ಛಿದ್ರಗೊಳ್ಳುತ್ತೆ. ಎರಡನೇದು, ಎಲ್ಲ ಜಾತಿ ಸಮುದಾಯಗಳಲ್ಲಿರುವಂಥ ಮಾನವಂತರು ಮತ್ತು ಮಾನವೀಯತೆ ಇರುವಂಥವ್ರು ಎಲ್ಲರೂ ಒಟ್ಟು ಸೇರುವಂಥ ಒಂದು ನೆಟ್ವರ್ಕ್ ಆದರೆ ಆ ನೆಟ್ವರ್ಕು ಎಲ್ಲ ಮಾಧ್ಯಮಗಳಿಗಿಂತ ಬಲಶಾಲಿಯಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಅದ್ರಲ್ಲಿ ಡೌಟೇ ಇಲ್ಲ. ಅವಾಗ ಸಾಮಾಜಿಕ ಜಾಲತಾಣವೂ ನಮಗೊಂದು ಟೂಲ್ ಆಗಿ ಬರುತ್ತೆ. ಸಾಮಾಜಿಕ ಜಾಲತಾಣವೇ ದೊಡ್ಡ ಅಸ್ತ್ರ ಅಲ್ಲ, ಅದೊಂದು ಉಪಕರಣವಾಗಿ ಬರುತ್ತೆ. ನಾವು ಆ ರೀತಿಯ ನೆಟ್ವರ್ಕ್ ಕಟ್ಟಿದ್ರೆ ಅದಕ್ಕೆ ಬೇಕಾಗಿರುವಂಥ ಬಲ ಈ ನಾಡಲ್ಲಿದೆ. ನೀವು ಕೇಳಿದ್ದು ಆ ಯುವಜನರು ಮತ್ತು ಮಹಿಳೆಯರು, ಇವರಲ್ಲಿ ಆ್ಯಂಟಿ ಮುಸ್ಲಿಂ ಫೀಲಿಂಗ್ ಕಡಿಮೆ ಇದೆ. Repeated surveys have shown it.